ಬಾಯ್.
ಬಾಯ್. ಹ್ಞೂ.
ಬಾಯ್.
ಬಾಯ್. ಹ್ಞೂ.
ಎಷ್ಟು ಗಂಟೆ ಕಳಿಸ್ತಿ ಟಿಫಿನ್?
ಟಿಫಿನ ಪಾಪ ಬರ್ತಾ ಈಗ ಮಾಡಿಕೊಟ್ಟು ಕಳಿಸ್ತೀನಿ.
ಹಾ.
ಹ್ಞೂ.
ಬಾಯ್.
ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ.
ಬಾಟಲ್ ಬೇಡ.
ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ.
ಮಮ್ಮಿ, ಬಾಟಲ್ ಕೊಡು. ಹೌದು, ಅಲ್ಲೈತ್ ನೋಡು.
ಎಲ್ಲೈತಿ? ಎಲ್ಲಿ ಸೋರ್ತದೆ ಅಂದ್ರಲ್ಲಿ ಇದು.
ಜಲ್ದಿ ಕೊಡು ತಾಯಿ ಹೊಸ.
ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತ ನೋಡ್ರಿ.
ತಾಯಿ
ಮತ್ತು ಆ ಬಾಟಲ್ ಮತ್ತೆ ಎಲ್ಲಿ ಇಡ್ತಿ? ನೀರು ಚೆಲ್ತಾವಲ್ಲ ಎಲ್ಲಿ? ಈಗ ಲೀಕೇಜ್ ಆಗುತ್ತನ? ಇಲ್ಲ, ಸ್ವಲ್ಪ ಸ್ವಲ್ಪ ಆಗುತ್ತೆ ತಗೋ.
ನೋಡಿ ಸೂರ.
ಸೊ ಅವ್ರಿಗೆ ಲಂಚ್ ಬಾಕ್ಸ್ ಹಾಕಿ ಕಳಿಸಿಲ್ಲ ಇವತ್ತು. ಆ್ಯಕ್ಚುಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ರವೆ ರೊಟ್ಟಿ ಮಾಡಬೇಕಿತ್ತು ಮುಂಜಾನೆ ಎದ್ಗಟ್ಟಿನ. ಅನ್ನ ಸಾಂಬಾರು ಮಾಡಿದೆ. ಯಾಕಂತಂದ್ರೆ ಅಜ್ಜ ಮತ್ತು ಹಸ್ಬೆಂಡ್ ಹೊರಗೆ ಹೋಗ್ಯಾರ. ಸೊ ಬರೋದು ಮಧ್ಯಾಹ್ನ ಆಗತ್ತಾ ಅಂತಂದ್ರು. ಸೊ ಮಧ್ಯಾಹ್ನ ಮ್ಯಾಗನ ರವೆ ರೊಟ್ಟಿ ಮಾಡಿಕೊಟ್ರತ್ತ ಅಜ್ಜಗ ಬಿಸಿ ಬಿಸಿ ಅಂತಂದು. ಬಾಯ್ ಹೋಗ್ರಿ, ಜಗಳ ಮಾಡ್ಕೊಂಡು ಹೋಗ್ಬೇಡ್ರಿ ರೋಡ್ ಉದ್ದಕ್ಕೂ.
ಬಾಯ್.
ಅನಿತ ಕೈ ಹಿಡ್ಕೊಂಡು ಹೋಗಿ ಸಂಬಂಧ.
ಬಾಯ್.
ಹ್ಞೂ, ಬಾಯ್ ಬಾಯ್ ಬಾಯ್. ಚಂದ ಹೋಗ್ರಿ. ಹ್ಞೂ, ಬಾಯ್.
ಬಾಯ್.
ಹ್ಞೂ, ಕೈ ಹಿಡ್ಕೊಂಡ. ಸೊ ಈಗ ಹೋದಾರಿ, ನಾ ರಾತ್ರಿ ಬರ್ತಾರ. ಅದು ಹೇಳಿದ್ನೆಲ್ಲ, ಲಂಚ್ ಬಾಕ್ಸ್ ಹಾಕಿ ಕಳಿಸಿಲ್ಲ ಇವತ್ತು. ಬೆಳಗ್ಗೆ ಎದ್ದುಗಡೆನ ರವೆ ರೊಟ್ಟಿ ಮಾಡಿದ್ರ ಹಾಕಿ ಕೊಟ್ಟು ಕಳಿಸ್ಬೋದಿತ್ತು. ಅದನ್ನ ಬ್ರೇಕ್ಫಾಸ್ಟ್ ತಿಂದು ಹೋಗಿರ್ತಿದ್ರು. ಮೂಲಂಗಿ ಸಾಂಬಾರು ಮಾಡೀನಿ ಬೆಳಗ್ಗೆ ಬೆಳಗ್ಗೆನೇ ಇವತ್ತು. ಅನ್ನ ಸಾಂಬಾರು ಮಾಡೀನಿ ನೋಡ್ರಿ. ಸೊ ಮೂಲಂಗಿ ಸಾಂಬಾರನ್ನ ಮಾಡಿದೆ. ಅಜ್ಜ ಮತ್ತು ಹಸ್ಬೆಂಡು ಹೊರಗೆ ಹೋಗ್ಯಾರ. ಅವ್ರದ್ದು ಇವತ್ತು ಹಸ್ಬೆಂಡ್ದು ವೀಕ್ಲಿ ಆಫು. ಸೊ ಬೆಳಗ್ಗೆನ ಹೋಗ್ಯಾರ ಅವರು. ಹೋಗಿ ಬರೋದು ಒಂದು ಮಧ್ಯಾಹ್ನ ಮ್ಯಾಗ ಆಗತ್ತೆ ಅಂತ ಅಂದಿದ್ರು ನಿನ್ನೆ ಹಸ್ಬೆಂಡ್. ಮತ್ತು ಈಗಷ್ಟು ಜಸ್ಟ್ ಕಾಲ್ ಮಾಡಿದ್ರು, ಇನ್ನೊಂದು ತಾಸನೇ ಬರ್ತೀವಿ ಅಂತಂದು. ಮತ್ತು ಈಗೆಲ್ಲ ರೆಡಿ ಮಾಡ್ಕೊಂಡು ಹಾಕಂತೀನಿ ನೋಡ್ರಿ. ರವೆ ರೊಟ್ಟಿ ಮಾಡೋಕೆ ರವೆ ನೆನೆಸಿಟ್ಟಿನಿ ಇಲ್ಲಿ. ಆ್ಯಂಡ್ ಈಗ ಇಲ್ಲಿ ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ತುರಿದು ಇಟ್ಕೊಂಡೇನಿ. ಇದು ಮಿಕ್ಸಿ ಮಾಡ್ಕೋಬೇಕು. ಉಳ್ಳಾಗಡ್ಡೆ ಒಂದು ಹೆಚ್ಕೊಂಡು, ಸೊ ನೆನೆಸಿಟ್ಟಿರೋಂಥ ರವಕ್ಕೆ ಎಲ್ಲ ಮಿಕ್ಸ್ ಮಾಡಿ ರವೆ ರೊಟ್ಟಿ ಮಾಡಬೇಕೀಗ. ಇನ್ನೊಂದು ಅರ್ಧ ತಾಸು ಒಂದು ತಾಸನೇ ಬರ್ಬೋದು. ಇವತ್ತು ಹಸ್ಬೆಂಡ್ದು ವೀಕ್ಲಿ ಆಫ್ ಇರೋದ್ರಿಂದ ಸೊ ಅವರ ಹೋಗಿ ಕೊಟ್ಬಿಟ್ಟು ಬರ್ತಾರೆ ಮಕ್ಕಳಿಗೆ ಲಂಚ್. ಸೊ ಹಂಗಾಗಿ ಅವ್ರಿಗೆ ಈಗ ಲಂಚ್ ಕೊಟ್ಟು ಕಳಿಸ್ಲಿಲ್ಲ ನೋಡ್ರಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಅಂಕರ ಆಗೈತಿ. ಈಗ ನಮಗೆ ಬ್ರೇಕ್ಫಾಸ್ಟ್ಗೆ ಮಸಾಲ ರವೆ ರೊಟ್ಟಿ ಮತ್ತು ಮಧ್ಯಾಹ್ನಕ್ಕೂ ಇದಾಗುತ್ತೆ.
ಕಾಲು ನೀರು ಹಾಕೋ, ಕಾಲು ನೀರು ಕೊಡು ಅಂತ.
ಹ್ಞೂ ಅಜ್ಜ.
ಬಿಸಿ ಆ, ಸ್ವಲ್ಪ ಬಿಸಿ ಮಾಡಿ ಉಣ.
ಹೋಗಿ ಬಿಡ್ತೀನಿ, ಹೋಗಿ ಬಿಡ್ತೀನಿ.
ಹಾಂ, ನಾನು ಮುಂಜಾನೆ ಹೋಗ್ಯಂತ
ಮತ್ತೆ ಮುಂಜಾನೆ
ಮುಂಜಾನೆ ಆರು ಬಸ್ಸಿಗೆ ಹತ್ತಿಸ್ತೀನಿ.
ಇಲ್ಲಿ ಬಿಡಕ್ಕೆ ಹೋಗಿ ಬಿಡ್ತೀನಿ.
ಅಲ್ಲಿ ಮುಂಜಾನೆ ಆರು ಬಸ್ ಹತ್ತಿದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ನೋಡ್ದೆ ಅಲ್ಲಿ ಇರ್ತೀವಿ.
ಅಲ್ಲ, ಈಗ ಇಲ್ಲಿ ಏನು ಮಾಡೋದು?
ಎಸ್, ಈಗ ನೋಡ್ರಿ ಮಸಾಲ ರವೆ ರೊಟ್ಟಿ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ಬ್ಯಾಟರ್ ರೆಡಿ ಆಗೈತಿ. ಇದನ್ನ ಈಗ ಸೀದಾ ತವದ ಮ್ಯಾಗ ಹಾಕಿ ಬೇಯಿಸೋದಷ್ಟ ರೊಟ್ಟಿನ. ಈಗ ಇದ್ರ ಜೊತೆ ಚಟ್ನಿ ಒಂದು ಮಾಡ್ಕೊತೀನಿ, ಶೇಂಗಾ ಚಟ್ನಿ. ತೋಯಜ ಅದ್ರ ಜೋಡಿ ಮತ್ತೆ ಹೆಂಗೆ ಕೊಡಲಿ? ಮಸಾಲ ರವೆ ರೊಟ್ಟಿ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಳ್ಳೋರಾಗ ಬಂದ ಬಿಟ್ರು ನೋಡ್ರಿ. ಈಗ ಜಸ್ಟ್ ಬಂದರು. ಬಂದು ಅಜ್ಜ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾನೆ. ಜಳಕ ಮಾಡಿಲ್ಲ, ಸೊ ಜಳಕ ಮಾಡಿ ನಾಷ್ಟ ಮಾಡ್ತಾನೆ, ಏನು ಮಾಡ್ತಾನೋ ಗೊತ್ತಿಲ್ಲ. ಜಳಕ ಮಾಡೋಕೆ ಒಲ್ಲಿನ ತೊಗೊಂಬಂದಿಲ್ಲ, I mean ದೋತ್ರ ಪಂಚೆ ಅಂತಂದು ಏನು ಹೇಳ್ತಿಲ್ಲ, ತೊಗೊಂಡು ಬಂದಿಲ್ಲ ನೋಡ್ರಿ. ಬ್ಯಾಗ್ನಾಗ ಇಟ್ಕೊಂಬರಕ್ಕೆ, ಚೀಲದಾಗ ಇಟ್ಕೊಂಬರಕ್ಕೆ ವಜ್ಜಾಗತ್ತ ಅಂತಂದು ಬಿಟ್ಟು ಬಂದ್ರೆ ಅದೊಂದು ಬಿಸ್ಕಿಟ್ ಮತ್ತು ನಮ್ಮ ಅಜ್ಜನ ನೀರಿನ ಬಾಟಲ್. ಸೊ ಇದಿಷ್ಟು ತೊಗೊಂಡು ಬರೋಕೆ ವಜ್ಜಾಗತ್ತಂತ. ಏಜ್ ಆಗೈತಲ್ಲ ಫ್ರೆಂಡ್ಸ್ ನೋಡ್ರಿ, ಏಜ್ ಆದಂಗೆಲ್ಲ ಎಷ್ಟು ಕಷ್ಟ ಆಗತ್ತಾ ಜೀವನ ಅಂತೇಳಿ. ಈ ಏಜ್ ಒಳಗೆ ಆ್ಯಕ್ಟಿವ್ ಆಗಿ ಎಲ್ಲ ಕಡೆನೂ ಓಡಾಡ್ಕೊಂಡು ಲಾಂಗ್ ಜರ್ನಿ ಮಾಡಿಕೊಂಡು ಊರಾಗಿದ್ದ ಒಬ್ಬನ ನಮ್ಮ ಅಜ್ಜ ಇಲ್ಲಿವರೆಗೂ ಬೆಳಗಾವಿವರೆಗೂ ಬರ್ತಾರಲ್ಲ, ಸೊ ಅದ ಗ್ರೇಟ್. ಸೊ ಹಂಗೆ ಥಿಂಕ್ ಮಾಡಕ್ಕೆ ಹೋದ್ರೆ ನಮ್ಮ ಅಜ್ಜರ ಲೆವೆಲಿಗೆ ಅಂಕರ ನಾವಂತೂ ಇರಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು ಅಂಕರ ಸುಳ್ಳು, ಅಷ್ಟು ವಯಸ್ಸಾಗೋವರೆಗೂ ಇರ್ತೀವಿ ಅನ್ನೋದು. ಸೊ ಇವಾಗೆಲ್ಲ ಐವತ್ತು ವರ್ಷ ಬಾಳೋದನ್ನ ಕಷ್ಟ ಇವಾಗಿನ ಜನ್ರೇಷನ್ಗೆ. ನನಗೊಂದು ರೀತಿ ಆಶ್ಚರ್ಯ ಆಕೈತಿ, ನನ್ನಂಗೆ ನಿಮಗೂ ಆಶ್ಚರ್ಯ ಆಗಿರ್ಬೋದು ರೆಗ್ಯುಲರಾಗಿ ವ್ಲಾಗ್ ನೋಡ್ಕೊತ ಬರೋರಿಗೆ. ಸೊ ಅಷ್ಟು ದೂರದಿಂದ ಒಬ್ಬನ ಬರ್ತಾನೆ ನಮ್ಮ ಅಜ್ಜ. ಸೊ ನಮ್ಮಂಥವ್ರಿಗೆನ ಬರೋಕ್ಕಾಗಂಗಿಲ್ಲ, ಕಾಲು ನೋವು, ಬ್ಯಾಕ್ ಪೇನು, ಸೊ ಇಷ್ಟೆಲ್ಲ ತ್ರಾಸ ಆಗ್ತಿರ್ತೈತಿ ಲಾಂಗ್ ಜರ್ನಿ ಮಾಡಿದಾಗ.
ಚಟ್ನಿ ಯಾವುದು ಇದಾನ?
ಹ್ಞೂ
ಅಲ್ಲಿನ ಹುಡುಗರಿಗೆ ಹುಡುಗರಿಗೆ ಯಾವ ಕೊಟ್ಟು ಬರೋದು?
ತೆಗ್ದಾಡ ತಿನ್ಬೇಕು ಮತ್ತೆ. ಈಗ ನೀವು ಉಂಡು ಕೊಟ್ಟು ಬಾ.
ಯಾರು ಒಳಗೆ?
ಎಲ್ಲಿ?
ಯಾರು ಹೋಗಿಲ್ಲ, ಎಲ್ಲ ಹೋಗ್ತಾನ ಮತ್ತೆ ಹೆಚ್ಚು ಕಡೆ ಹೊಂಟಾನ.
ಈಗ
ಹಾಂ.
ಇದು ಸಾಂಬಾರ್ ಇದು.
ಹ್ಞೂ ಸಾಂಬಾರು ಮೂಲಂಗಿ.
ಇದಕ್ಕೆ ಹೆಚ್ಚು ಹಾಕಿಲ್ಲ.
ಅಜ್ಜಕ್ಕೆ ಸಾಕು ಬೇಕಲ್ಲ, ತಂದೇನು ಹಾಲು.
ತೊಂಬತ್ತನೇ.
ತುಂಬರ್ಲೇನು ಹೋಗಿ ಈಗ?
ಈಗ ಅದಾವಲ್ಲ ಸಾಕಷ್ಟ.
ನೀವು
ನೀವಾದ್ರೆ ಏನಾತ, ಹಾಲು ಏನು ಕೆಟ್ಟವನು ಚಾ ಮಾಡಕ್ಕೆ ಬರ್ಲಾರ್ದಂಗೆ. ನಾನು ಅಜ್ಜಗೆ ಬಿಸಿ ಬಿಸಿ ಮಸಾಲ ರವೆ ರೊಟ್ಟಿ ಹಾಕಕ್ಕಂತಿದ್ದೆ, ಬಿಸಿ ಬಿಸಿ ತಿನ್ನುವಲ್ಲಕ್ಕ ಅಂತಂದು. ಸೊ ಇದಕ್ಕಿದ್ದಂಗೆ ಹಸ್ಬೆಂಡ್ಗೆ ಹಾಗಲ್ಕಾಯಿ ತೊಗೊಂಡು ಬಾ, Motion clear ಆಗಿಲ್ಲ ಅಂತಂದ ಅಜ್ಜ. ಸೊ ಹಸ್ಬೆಂಡ್ ಆಗಿಂದಾಗ ಮಾರ್ಕೆಟಿಗೆ ಹೋಗಿ ಹುಡುಕೊಂಡು ಸಿಗಲಿಲ್ಲ ಅಂತ. ಸೊ ದೊಡ್ಡ ಮಾರ್ಕೆಟಿಗೆ ಹೋಗಿ ಹಾಗಲ್ಕಾಯಿ ತೊಗೊಂಬಂದು ಸೊ ಈಗ ಎಲ್ಲ ಹೆಚ್ಚಾಕಂತಾರ. ಸೊ ಇನ್ಮ್ಯಾಗ ಹೆಚ್ಚಿ ಅದನ್ನು ಹುರಿದು ಪಲ್ಯ ಮಾಡಿ ಕೊಡ್ಬೇಕು ನೋಡ್ರಿ. ಮೋಷನನ್ನು ಕ್ಲಿಯರ್ ಆಗಿಲ್ಲ ಅಂತ ನಮ್ಮ ಅಜ್ಜಗ. ಸೊ Motion clear ಆಗಲಿಲ್ಲ ಅಂತಂದ್ರೆ ನಮ್ಮ ಅಜ್ಜ ಹಾಗಲ್ಕಾಯಿ ತಿಂತ ನೋಡ್ರಿ. ಸೊ ಇದನ್ನು ತಿಂದ್ರೆ Motion clear ಆಗ್ತೈತಂತ. ಸೊ ನಿಮಗೂ ಏನಾದರೂ Motion ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ಸೊ ಈ ಇದನ್ನು ನೀವು ಫಾಲೋ ಮಾಡ್ಬೋದು. ಸೊ ಮೊದಲ ಈಗ ಹೊತ್ತಾಗೈತಿ, ಮುಂಜಾನೆ ಚಾ ಬಿಸ್ಕಿಟ್ ತಿಂದ ಅಷ್ಟ. ಸೊ ಹನ್ನೊಂದು ಗಂಟೆ ಅನ್ನೋತ್ಲೆ ನಮ್ಮ ಅಜ್ಜನ ಮುಂಜಾನೆದು ಊಟ ಆಗ್ಬೇಕು ನೋಡ್ರಿ. ಸೊ ಈಗ ಅಜ್ಜ ಜಳಕ ಪೂಜೆ ಮಾಡ್ಕೊಂಡು ಕುಂತ ನೋಡ್ರಿ. ಒಲ್ಲಿ ತಂದಿಲ್ಲ ಅಂದರು ಹಸ್ಬೆಂಡ್ದು ಲುಂಗಿ ಟವಲ್ ಕೊಟ್ಟಿವಿ. ಸೊ ಸುತ್ಕೊಂಡು ಕುಂತ ಈಗ. ಏನಜ್ಜ?
ಏನದು?
ರೊಟ್ಟಿ, ರವ ರೊಟ್ಟಿ.
ಅಲ್ಲ, ಅವನ ಪಲ್ಯ ಅವನು ಹತ್ತು.
ಆಯ್ತು, ಹಸ್ತಾಳ ಎರಡು
ಆ ಪಲ್ಯ ಮಾಡಿ
ಹಾಂ,
ಹೊಡಿತೀನಿ ನಾನು.
ಮತ್ತೆ ಅನ್ನ ಯಾವ ತಿನ್ಬೇಕು?
ಅವನು ಈ ಕಟ್ಟ ಇನ್ನೊಂದು ಅರ್ಧ.
ಏನು ತಿಂದು ಮುಗಿದು ಹೋದ್ ನೋಡು ಬಾಯಿ.
ತಿನ್ನಿ ಒಳ ತಿನ್ನಲ್ಲ ಅಜ್ಜ.
ಇದನ್ನ ಮಾ ಇದನ್ನ ಇದು ಕೊಡ್ತಿದ್ದೆ.
ಹ್ಞೂ, ಅದನ್ನು ಮಾಡು.
ಹಾಂ, ತೆಗಿ ತಗೋ, ದೂರ ಹಿಡಿ.
ಎಸ್, ಈಗ ಮಕ್ಕಳ ಲಂಚ್ ಬಾಕ್ಸ್ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್.
ಮುಗ್ಸಕ್ನ.
ಏ ಫುಲ್ ಹುರಿಬೇಕವು ಇನ್ನೂ ಇನ್ನೂ ನೋಡಿ, ಇನ್ನೂ ಕನ್ನ ಬಿದ್ದಿಲ್ಲ ಅದ್ರ ಮ್ಯಾಗ. ಅಂದ್ರೆ ಕೈ ಹೋಗುತ್ತೆ, ಇಲ್ಲ ಅಂದ್ರೆ ತಿನ್ನಕ್ಕಾಗೋದಿಲ್ಲ. ಇಸ ಇಸ ಹಂಗ ಉಳ್ಕೊಂತೈತಿ.
ಸ್ವಲ್ಪ ನೀರು ಹಾಕು ಈಗ.
ನೀರಿಗೆ ಹಾಕ್ಬಿಡ. ಇವನ್ ಹಾಕಿ ಚೆನ್ನಾಗಿ ಕಡ್ಡಾಡ್ಸಿ ಆನಂತರ ನೀರು ಹಾಕ್ಬೇಕು.
ಹ್ಞೂ, ತೆಗ್ದ ಇಟ್ಟ ಬಿಡು.
ಹ್ಮ್ ಖಾರ, ಉಪ್ಪು, ಮಸಾಲೆ, ಇವು ಬೆಲ್ಲ ಹಾಕ್ಬೇಕು.
ತೆಗಿತು ಬಿಡು. ಸ್ವಲ್ಪ.
ಇದು ಹಾಕ್ಲಿ,
ಹ್ಞೂ
ಇಸ ಇರ್ತದ ಅದು ಹಾಗಲಕಾಯಿ.
ಹ್ಞೂ ಹ್ಞೂ
ಹಾಗಲಕಾಯಿ ಪಲ್ಯ ಇಸ ಇರ್ತೈತೆ ಅದು. ಹ್ಞೂ, ಆಚೆ ಕಡೆ ಇಡು, ಈಚೆ ಕಡೆ ಮಾಡ್ತೀನಿ ನಾನು ರೊಟ್ಟಿ.
ಹ್ಞೂ
ಕುದಿಬೇಕಲ್ಲ, ಒಂದ್ ಸ್ವಲ್ಪ ನೀರು ಹಾಕು,
ನೋಡು.
ಇನ್ನೊಂದು ಸ್ವಲ್ಪ ಹಾಕು. ಚೆನ್ನಾಗಿ ಕುದ್ರಣ ಅಜ್ಜನ ಹಲ್ಲಿಗೆ ಬರ್ತದೆ, ಇಲ್ಲಾಂದ್ರ ಬರಂಗಿಲ್ಲ ನೋಡು. ಹಲ್ ತಂದ ನಾನು ಮತ್ತೆ ತಂದಿಲ್ಲ, ಮತ್ತೆ ಹೆಂಗೆ ತಿನ್ಬೇಕು?
ಅಲ್ಲ, ಚಿಂತಾನ.
ಚೆನ್ನಾಗಿ ಕುದಿಸ್ಬೇಕು.
ಹಾಗಲಕಾಯಿ ಪಲ್ಯ ರೆಡಿ ಐತಿ ನೋಡ್ರಿ ಫ್ರೆಂಡ್ಸ.
ಜಲ್ದಿ ಅಜ್ಜಗೆ ಹಾಕಿ ಕೊಡು. ಹ್ಞೂ, ಆಯ್ತಾ? ನಗತಿದೆಯಲ್ಲ.
ಚಟ್ನಿ ಹಚ್ಚಲೋಣ, ಏನು ಮಾಡಲಿ?
ಚಟ್ನಿ ಅದನ್ನು ಕುಡಿ ಹಚ್ಚು.
ಹ್ಞೂ.
ಪಲ್ಯನೂ ಅದು ಯಾವ್ದು ಇಷ್ಟ ಆಗುತ್ತೆ ತಿಂತಾನ. ಹ್ಞೂ, ಈ ಕಡೆ ಪಲ್ಯ ಹಚ್ಚು, ಈ ಕಡೆ ಚಟ್ನಿ ಹಚ್ಚು. ಹ್ಞೂ, ನೋಡ. ಹ್ಞೂ, ತಗೋ ಕೊಡು.
ಅಜ್ಜ
ಹಾಂ,
ತಗೋ, ನೀನ್ ನೀರು ಬಟ್ಲಿ ಐತೆ. ತಗೋ ಅಜ್ಜ.
ಸಾಕು.
ಯಾಟ ಇನ್ನೊಂದು ತಗೋ, ಬಿಸಿ ಬಿಸಿ ಐತಿ.
ಹ್ಞೂ,
ಇನ್ನು ಇದ್ರ ಮ್ಯಾಗ ಇಡೋದು ಅಂದ್ರೆ ಇದು ಸುಡ್ತೈತೆ ಒಂದಿಟ್ಟು. ಚಟ್ನಿ ಹಚ್ಲಿ ಅಜ್ಜ?
ಭಾಳ ಕಡಿ.
ಪಲ್ಯ.
ಅಜ್ಜ ಚಟ್ನಿ ಹಚ್ಲಿ?
ಸ್ವಲ್ಪ ಆಯ್ತು ಬಿಡು.
ಪಲ್ಯ ತೊಂಬರ್ಲೆ?
ಬೇಡ, ಸಾಕು ಸಾಕು ಸಾಕು.
ಹೆಂಗಾಗ್ಯಾವ ಅಜ್ಜ?
ಹಾಂ, ಬೇಸಿ ಬೇಸಿ ಅವಳ.
ಹೆಂಗಾಗ್ಯಾವ? ಚಲೋ ಆಗ್ಯಾವ? ಚಲೋ ಆಗ್ಯಾವ. ನೋಡ್ರಿ ಫ್ರೆಂಡ್ಸ್, ಮಳಿ ಬರಾಕಂತೈತಿ. ನಮ್ಮ ಅಜ್ಜನ ಒಲ್ಲಿ ಒಗದ್ ಹಾಕೀನಿ, ನೀರ್ ಸಿಡಿತಾವೋ ಇಲ್ಲ ಅಂತೇಳಿ ನೋಡಾಕ್ ಬಂದಿದ್ದೆ. ಒಲ್ಲಿಗೆ ನೀರ್ ಸಿಡಿಯಾಕಂತಿಲ್ಲ, ಆದ್ರ ಒಂದ್ ಸ್ವಲ್ಪ ಜುಬ್ಬ ಹನಿ ಸಿಡಿಯಾಕಂತೈತಿ. ನನಗೆ ಇಲ್ಲಿ ನಿಂತಿನಲ್ಲ, ಜುಬ್ಬ ಹನಿ ಆಗತ್ತೆ ಹಿಂಗ್ ಸಿಡಿಯಾಕಂತೈತಿ. ಮತ್ತ್ ಒಗದ್ ಹಾಕಿನಿ, ಸ್ವಲ್ಪ ಒಣಗೈತೆ ಈಗ. ಮತ್ತ್ ನೀರ್ ಒಲ್ಲಿ ಗಿಲ್ಲಿಗೆ ಸಿಡಿದ್ರೆ ಮತ್ತ್ ಊಟ ತೋದ್ ಹೋಗತ್ತ. ಇನ್ನೊಂದ್ ಸ್ವಲ್ಪ ಒಣಗ್ತಂದ್ರ ಅಜ್ಜ ಒಲ್ಲಿ ತಂದೆ ಇಲ್ಲ ನೋಡ್ರಿ, ಹಂಗ ಬಂದನ. ಸೊ ಗಾಳಿ ಮಳಿ ಕೂಡೇ ಐತಿ.
ಹ್ಞೂ, ಇನ್ನೊಂದು ಗಾಳಿ ಈಚ ಕಡೆ ಹಾಕು, ಈಚ ಕಡೆ ಹಾಕು, ಅಲ್ಲಿ ಹಾಕ್ಬೇಡ, ತುಂಡು ಸಿಗುತ್ತಾವ ಮನೆಗೆ.
ಸೊ ನೋಡ್ರಿ, ಮತ್ತೆ ಜೋರಾತ್ ಮಳಿ.
ಕೆರೆಗೆ ಎಷ್ಟು ಡೌನ್ ಆಗೈತದ ಅಲ್ಲ ಬ್ರಿಡ್ಜ್ ಕಡೆ.
ಎಲ್ಲಿ ಅಷ್ಟು ನೀರು ನಿಂತಾವ?
ಹಾ, ಗಾಡಿ ಸಕಟರ ಹೋಗಲ್ಲ, ಅಷ್ಟು ನೀರ್ ಹೋಗಾಕತ್ತಿದ್ದು ಅಂದ್ರ ಸಮುದ್ರನಾಗ ಹೇಳಲ್ಲ ಹಂಗತೆ ಸೌಂಡ್.
ಹ್ಞೂ, ಅಷ್ಟು ನೀರು ಅದಾವ.
ನಾನು ಕೂಡ ಹೋಗ್ಬೇಕು ಫ್ರೆಂಡ್.
ಹ್ಞೂ,
ನಾವು ಮುಂದೆ ಹೋಗಿಲ್ಲ.
ಚಾ ಮಾಡ್ಬೇಕನಂತ ಕೇಳು ಅನಿತಾ ತಾತನ. ತಾತಕ್ಕೆ ಚಾ ಕೊಟ್ಟು ಹೋಗು. ಕರೆಂಟ್ ಒಂದು ಹೋಗ್ಯಾವ ನೋಡ್ರಿ ಈಗ. ಗಟ್ಟೆ ಗಿಡ್ಕೋ ಚೆಲ್ಲಿ ಮತ್ತೆ.
ಚಲ ಐತಿ ನೋಡಲ್ಲಿ.
ಹ್ಞೂ, ಹಂಗೆ ಅಳಗ್ಯಾಡ್ಸ್ಕೊಂತ ತರ್ತೀಯವ. ಬಿಸ್ಕಿಟ್ ಕೊಡ ನೆನೆಚದ್ರಾಗ ಎರಡು ಸಂಡಸ್ ಬಾ.
ಹಾಂ,
ಬಿಸ್ಕಿಟ್ ಬೇಕು.
ಇಲ್ಲ, ಬೇಡ ಬೇಡ ಬೇಡ.
ತಾತ ಹತ್ತೈತೆ ಹತ್ತೈತೆ.
ಹಾಂ, ಅಷ್ಟೇ.
ನೆಕ್ಸ್ಟ್ ನೋಡ್ರಿ ಈಗ ನೈಟು ಅಜ್ಜ ಈಗ ಪೂಜೆ ಮಾಡ್ಕೊಳಕಂತ ಈಗ ಪೂಜೆ ಮಾಡಿಕೊಂಡು ನೆಕ್ಸ್ಟು ಊಟಕ್ಕೆ ಬರೋ ಟೈಮ್ ನೋಡ್ರಿ. ಸೊ ಅಜ್ಜನ ಪೂರ್ತಿ ಈಗ ರೊಟ್ಟಿ ಮಾಡಾಕಂತೀನಿ. ಎಂಟು ಎಂಟೂವರೆ ಒಳಗೆ ಒಟ್ಟು ಅಜ್ಜ ಊಟ ಮಾಡ್ತಾನೆ ನೋಡ್ರಿ. ಸೊ ಆ ಟೈಮ್ ನೋಡಿಕೊಂಡು ಪೂಜೆ ಮಾಡೋ ಹೊತ್ತಿಗೆ ಸೊ ಹಂಚನಾಗಿದ್ದ ಸೀದಾ ಬಿಸಿ ಬಿಸಿ ಮಾಡಿಕೊಟ್ಟಿರ್ತೀನಿ. ಸೊ ಹಲ್ಲಿನ ಸಟ್ಟ ತಂದಿಲ್ಲ ಅಂತ, ಸೊ ಹಾಗಾಗಿ ಮೆತ್ತಗೆ ಮಾಡಿ ಕೊಡಬೇಕು. ಅರವಿಂದ್ ನೋಡ್ರಿ ನಮ್ಮ ಅಜ್ಜ ಪೂಜೆ ಮಾಡಕ್ಕಂತ, ಸೊ ನೋಡ್ಕೊಂತ ಹೆಂಗೆ ಕುಂತಾನ ಅಂತಂದು.
ಹಾ, ಕುರ್ಚಿ ಮ್ಯಾಗ
ಅಲ್ಲೇ ಕುಂತೀರೇನು ಹೋಗಿ, ಅಲ್ಲೇ ಕುಂತಿ
ಹ್ಮ್ ನಾನು ನೋಡಾಕತ್ತೆ.
ತಾತ ಪೂಜೆ ಮಾಡೋದ.
ತಾತ ಒಂದು
ಏನು ಮಾಡೋದು?
ಒಂದು
ಹಾಂ, ಯಾಕೆ ಎದ್ದು ಮಕ್ಕೊಂಡಿದ್ದೇವೆ, ಯಾಕೆ ಎದ್ದು ಬಂದು?
ಹ್ಞೂ ಇದು ಬಂದು next day morning vlog continue ಮಾಡಕ್ಕಂತೀನಿ ನೋಡ್ರಿ. ಆ್ಯಕ್ಚುಲಿ ಅಜ್ಜ ನಿನ್ನೆನೋ ಹೊಕ್ಕಿ ನಡಕತ್ತಿದ್ದ. ಸೊ ನಾವ ಒಂದು ದಿನ ಇರಿಸ್ಕೊಂಡ್ವಿ, ಇದ್ದೇನು ಮಾಡಲಿ ಇಲ್ಲರ ಅಂತಂದು ಹೊಕ್ಕಿ ನಡಕತ್ತ. ಸೊ ಇವತ್ತೊಂದಿನ ಎದ್ದು ಹೋಗಿ ಅಜ್ಜ ನಾಳೆ ಹೋ ಹೋಗಕ್ಕಂತೆ ಅಂತಂದು. ಸೊ ಈಗ ಬೆಳಗ್ಗೆ ಎದ್ದು ಗಟನ ಆರು ಗಂಟೆಕನ ಕಳ್ಸಕ್ಕಂತೀನಿ ನೋಡ್ರಿ. ಅನ್ವಿತಾ ಡೈಲಿ ಲೇಟಾಗಿ ಎದ್ದು ಹೇಳ್ತಿದ್ಲು. ಸೊ ಇವತ್ತು ಜಲ್ದಿನೇ ಎದ್ಲು. ಸೊ ಹಂಗಾಗಿ ಅಜ್ಜನ ಕಾಲು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಂಡ್ಲು ನೋಡ್ರಿ. ಇಲ್ಲೇ ಅಂತ ಅಲ್ಲ, ನಮ್ಮ ಅಜ್ಜ ಎಲ್ಲಿ ಹೋದ್ರೂ ಭಾಳ ಅಂದ್ರೆ ಒಂದು ವಸ್ತಿ ಇಲ್ಲ ಎರಡು ವಸ್ತಿ ಅಷ್ಟೇ ಇರ್ತಾನೆ ನೋಡ್ರಿ, ಅದ ಜಾಸ್ತಿ. ಸೊ ಎಲ್ಲಿ ಹೆಚ್ಚಿಗೆ ಒಂದು ದಿನ ಇರಂಗಿಲ್ಲ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ.